ಹೋಟೆಲ್ ಬಿಸ್ನೆಸ್ಸು ನಮ್ಮ ಬೆಂಗಳೂರಲ್ಲಿ ನಂಬರ್ 1 ಟ್ರೆಂಡಿಂಗ್ ಇರೋದು ಈಗ ಪ್ರೆಸೆಂಟು. ಅಂದರೆ ಸಿಕ್ಕಾಪಟ್ಟೆ, ಅಂದರೆ ಈಗ ಸ್ವಲ್ಪ ಇನ್ವೆಸ್ಟ್ ಮಾಡಿ ತುಂಬ ಗಳಿಸ್ಬೇಕಾಗಿರೋದು ಬಿಸ್ನೆಸ್ ಅಂದರೆ ಅದು hotel business. AKRS engineers ಅವರು ಸುಮಾರು ಒಂದು 2-3 ಗಾಡಿಗಳು ಮಾಡಿದ್ದಾರೆ. ಈಗ ನಮ್ಮ ಹಿಂದೆ ನೋಡ್ತಿರ್ಬೋದು ಮತ್ತೊಂದು ಗಾಡಿ ರೆಡಿ ಇದೆ, ಇದು ಸೇಲ್ಗೆ ಇದೆ.
ಅಂದರೆ ಇವಾಗ ಹೋಟ್ಲ್ ಬಿಸ್ನೆಸ್ ಮಾಡಿದವ್ರು ಯಾರೂ ಲಾಸ್ ಆಗಲ್ಲ. ಎರಡನೇದು, ಇವತ್ತು ಒಂದು ಅಂಗಡಿಗೆ ಏನಾರು ಬಂಡವಾಳ ಹಾಕ್ತೀವಿ ಅಂದರೆ ಅಟ್ಲೀಸ್ಟ್ ಅಂದರೆ ಒಂದು ಅಡ್ವಾನ್ಸೇ 2 ಲಕ್ಷ ಕೊಡಬೇಕಾಗುತ್ತೆ.
ಹೌದು ಹೌದು ಹೌದು
ಇನ್ವೆಸ್ಟ್ಮೆಂಟು ಒಳಗಡೆ ಎಕ್ವಿಪ್ಮೆಂಟ್ಸ್ಗಳು ಎಲ್ಲ ಪ್ರಾಡಕ್ಟ್ ಹಾಕ್ಬೇಕಂದ್ರೂ ಅಟ್ಲೀಸ್ಟ್ ಒಂದು 5ರಿಂದ 10 ಲಕ್ಷ ರೂಪಾಯಿ ಇವತ್ತು ಹೋಟ್ಲ್ಗಳು ಮಾಡಬೇಕಾಗುತ್ತೆ.
ಹೌದು ಹೌದು.
ಸರ್, ನಾವು ಆಲ್ಮೋಸ್ಟು ಟಾಟಾ ಏಸು, ಅಪೆ ಗಾಡಿ, ಓಮಿನಿಯಲ್ಲೇ ಅಂದರೆ ಸಜೆಷನ್ ಇವಾಗ ಮಾಡ್ತಿರೋದಂದ್ರೆ ಓಮಿನಿಯಲ್ಲೇ ಮಾಡ್ತಾಯಿದ್ದೀವಿ. ಯಾಕಂದರೆ ಇದು ನಿಮಗೆ ಲೋ ಪ್ರೈಸಲ್ಲೂ ಸಿಗುತ್ತೆ, ನಿಮಗೆ ಗಾಡಿನೂ ಅಗಲ ಬರುತ್ತೆ, 3 ಜನ 4 ಜನ ನಿಂತ್ಕೊಂಡು ಕೆಲಸ ಕೂಡ ಮಾಡ್ಬೋದು ಆರಾಮಾಗಿ.
ಹೌದು ಹೌದು.
ಯಾಕಂದರೆ ಇದು ಓಪನ್ 3 ಸೈಡ್ ಓಪನ್ಸ್ ಇದೆ, ನಿಮಗೆ ಹೈವೇಗಳಲ್ಲಿ ಎಲ್ಲಿ ಬೇಕಾದ್ರೆ ಗಾಡಿನ ಹಾಕ್ಕೊಳ್ಬೋದು.
ಹಾಂ ಹಾಂ ಹಾಂ
ಸರ್, ಇದು ಬಂದು ಇದು ಪಕ್ಕ MS ಅಲ್ಲಿ ಬಂದು ನಿಮಗೆ ಎಲ್ಲ 16 ಗೇಜ್ ಹಾಕಿದ್ದೀವಿ, ಎಲ್ಲ ಹೆವಿ ಕ್ವಾಲಿಟಿಯಲ್ಲಿ ಮಾಡಿರೋದು.
ಹಾಂ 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 ಹಾಂ
ಯಾಕಂದರೆ ಲೋ ಕ್ವಾಲಿಟಿಯಲ್ಲಿ ಮಾಡಿದ್ರೆ ಮಿನಿಮಮ್ ಅದು 10 ವರ್ಷ ಯೂಸ್ ಮಾಡೋದು ತುಕ್ಕಿಡಿಬಾರ್ದು ಇದು.
ಹಾಂ ಹಾಂ ಹಾಂ
ಯಾಕಂದರೆ ರೀಪೇಂಟಿಂಗ್ ಒಂದು ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು, ಕಣ್ಣು ಮುಚ್ಕೊಂಡು ಚೆಕ್ ಮಾಡ್ಬೋದು. ಯಾವುದೋ ನಿಮಗೆ ಡಮ್ ಡಮ್ ಅಂತ ಸೌಂಡ್ ಬರೋದಾಗಲಿ ಏನೂ ಆಗಲ್ಲ. ಇವಾಗ ಬಾಡಿ ಬಂದು ಬೇರೆಯವರೆಲ್ಲ ಏನು ಮಾಡ್ತಾರೆ, ಬಾಡಿ ಲೆವೆಲ್ಗೆ ಬಾಡಿ ಮಾಡ್ತಾರೆ.
ಹಾಂ ಸರ್.
ನಾವು ಅರ್ಧ ಅಡಿ ಔಟ್ರ್ ಕೊಟ್ಟಿದ್ದೀವಿ, ಈ ಕಡೆ ಅರ್ಧ ಅಡಿ ಕೊಟ್ಟಿದ್ದೀವಿ, ಔಟ್ ಸೈಡು ಅರ್ಧ ಅಡಿ ಬರುತ್ತೆ.
ಹಾಂ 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 ಹಾಂ
ಮತ್ತು ಇದಕ್ಕೆ ನಾವು ಟ್ಯಾಂಕ್ ಬರುತ್ತೆ, ಈ ಗಾಡಿಗೆ ನಾವು ಟ್ಯಾಂಕ್ ಇಟ್ಟಿಲ್ಲ, ಸ್ಟೋರೇಜ್ ಕೊಟ್ಟಿದ್ದೀವಿ ಇಲ್ಲಿ ಫ್ರಂಟಲ್ಲಿ ಒಳಗಡೆಗೆ.
ಹಾಂ ಸರ್. ಹಾಂ ಹಾಂ
ಅವ್ರು ಏನಾದ್ರು ಮೆಟ್ರಲ್ ಇಟ್ಕೊಳ್ಳೋದಕ್ಕೆ ಮಾತ್ರ ಕೊಟ್ಟಿದ್ದೀವಿ, 2 ಸ್ಟ್ಯಾಂಡ್ ಕೊಟ್ಟಿದ್ದೀವಿ.
ಸ್ಟೋರೇಜ್ ಓಕೆ.
ಇಲ್ಲ ಅಂದರೆ ನಮ್ಗೆ ಈ ಥರ ಗಾಡಿ ಬೇಕು ಅಂತ ಕೇಳಿದ್ರೆ ಅದೇ ಥರ ಗಾಡಿಗಳು ಮಾಡಿಕೊಡ್ತೀವಿ ನಾವು. ಸರ್, ಗಾಡಿ ಬಂದು ನಾವು ಗಾಡಿ ಪರ್ಚೇಸ್ ಆದಮೇಲೆ ಫಸ್ಟು ನಾವು ಗ್ಯಾರೇಜ್ಗೆ ಕಳಿಸೋದು.
ಗಾಡಿ. ಹಾಂ ಸರ್.
ಇಂಜಿನಲ್ಲಿ ಏನೇ ಪ್ರಾಬ್ಲಮ್ಸ್ ಇದ್ರೂ ಒಂದು 10ರಿಂದ 15 ಸಾವಿರ ಖರ್ಚಾದರೂ ನಾವು ರೆಡಿ ಮಾಡಿ ಇಟ್ಟಿರ್ತೀವಿ.
ಹಾಂ ಹಾಂ ಹಾಂ.
ಇಟ್ಟಾದಮೇಲೆ ಮಿಕ್ಕಿದ ಕೆಲಸ ಸ್ಟಾರ್ಟ್ ಆಗೋದು. ಯಾಕಂದರೆ ಎತ್ಕೋದವರು ಪೆಟ್ರೋಲ್ ಹಾಕೊಂಡು ಗಾಡಿ ಎತ್ಕೋದ್ರೆ ಸಾಕು, ಏನು ಖರ್ಚು 1 ರೂಪಾಯಿ ಇರಲ್ಲ. ಹಾಂ, ಖಂಡಿತ ಸರ್, ಅವ್ರ ಹತ್ರ ಗಾಡಿ ಇದ್ದು ಗಾಡಿ ತೊಗೊಬಂದರೆ ಗಾಡಿಗೆ ಯಾವ ಥರ ಡಿಸೈನ್ ಬೇಕಂತ ಹೇಳಿದ್ರೆ ಅದೇ ಥರ ಮಾಡ್ಕೊಡ್ತೀವಿ ನಾವು.
ನಿಮ್ಗೆ ಹಿಂದ್ಗಡೆಯಿಂದ ನೋಡಿದ್ರೆ ಟಾಟಾ ಏಸ್ ಥರ ಕಾಣ್ಬೋದು, ಆದರೆ ಇದು ಓಮಿನಿ ಗಾಡಿ ನೋಡಿ. ಇದು ಓಮಿನಿ ಗಾಡಿ ಒಂದು ದೊಡ್ಡದಾಗಿ ಮಾಡವ್ರೆ. ನೀವು ಆರಾಮಾಗಿ ಹೈವೇ ರೋಡಲ್ಲಿ ಹಾಕೋಬೋದು, ಫುಟ್ಪಾತ್ಗಳಲ್ಲಿ ಹಾಕೋಬೋದು, ಜೊತೆಗೆ ನೀವು ಸ್ಟ್ರೀಟ್ಗಳಲ್ಲೂ ಹಾಕೋಬೋದು ಆರಾಮಾಗಿ. ಈಗ ಮತ್ತೊಂದು ಗಾಡಿ ರೆಡಿ ಇದೆ. ಯಾರು ಬೇಕಂತೀರೋ ಅವರು ದಯವಿಟ್ಟು ಕಾಲ್ ಮಾಡಿ, ಕೆಳಗಡೆ ಇವ್ರ ನಂಬರ್ ಹೋಗ್ತಾ ಇರುತ್ತೆ.
ಸರ್, ಇದು ರಾಜರಾಜೇಶ್ವರಿ ನಗರ ಬಂದು ನೀವು ಪಟ್ನಗೆರೆ ಶ್ರೀ krishna Garden ಅಂತ ಹೇಳಿದ್ರೆ ಯಾರು ಬೇಕಾದ್ರೆ ಹೇಳ್ತಾರೆ ನಿಮಗೆ. ಗಾಡಿ ಲೊಕೇಶನ್ ಬೇಕಾದ್ರೆ ಕಳಿಸ್ತೀವಿ ನಾವು, ಲೊಕೇಶನ್ಗೆ ಬರ್ಬೋದು. ಕಾಂಟ್ಯಾಕ್ಟ್ ಮಾಡಿದ್ರೆ ಲೊಕೇಶನ್ ಡೈರೆಕ್ಟಾಗಿ ಕಳಿಸ್ತೀವಿ. ಡೈರೆಕ್ಟಾಗಿ ಬಂದು ಇಲ್ಲಿ ಸ್ಪಾಟಲ್ಲಿ ನಮ್ಮ ಹುಡುಗರು ಇರ್ತಾರೆ, ಇಲ್ಲ ನಾವು ಇರ್ತೀವಿ, ಯಾರಿಗಾರ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್ Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು RR ನಗರದಲ್ಲಿದ್ದೀನಿ. ಅಂದರೆ AKRS engineering works ಹತ್ರ ಇದ್ದೀನಿ. ಅಂದರೆ ಈಗ ಇವರು ಬಿಗಿನಿಂಗಲ್ಲಿ ಮಾಡಿದ್ದಾರೆ. ಯಾರೆಲ್ಲ ಅನ್ನಪೂರ್ಣೇಶ್ವರ ನಂಬಿ, ಅಂದರೆ ಅನ್ನನ ನಂಬಿ ಕೆಲಸ ಪ್ರಾರಂಭ ಮಾಡ್ತಾರೋ, ಅಂದರೆ ನಾನು ಹೇಳ್ತಿರೋದು ಹೋಟೆಲ್ ಬಿಸ್ನೆಸ್ಸು ನಮ್ಮ ಬೆಂಗಳೂರಲ್ಲಿ ನಂಬರ್ 1 ಟ್ರೆಂಡಿಂಗ್ ಇರೋದು ಈಗ ಪ್ರೆಸೆಂಟು. ಅಂದರೆ ಸಿಕ್ಕಾಪಟ್ಟೆ, ಅಂದರೆ ಈಗ ಸ್ವಲ್ಪ ಇನ್ವೆಸ್ಟ್ ಮಾಡಿ ತುಂಬ ಗಳಿಸ್ಬೇಕಾಗಿರೋದು ಬಿಸ್ನೆಸ್ ಅಂದರೆ ಅದು ಹೋಟೆಲ್ ಬಿಸ್ನೆಸ್ಸು. ಹಾಗಾದರೆ ಇವರು AKRS engineers ಅವರು ಸುಮಾರು ಒಂದು 2-3 ಗಾಡಿಗಳು ಮಾಡಿದ್ದಾರೆ. ಈಗ ನಮ್ಮ ಹಿಂದೆ ನೋಡ್ತಿರ್ಬೋದು ಮತ್ತೊಂದು ಗಾಡಿ ರೆಡಿ ಇದೆ, ಇದು ಸೇಲ್ಗೆ ಇದೆ. ಹಾಗಾದರೆ ಇದೆಲ್ಲ ಯಾವ ರೀತಿ ಇದೆ, ಜೊತೆಗೆ ಗಾಡಿ ಕಂಡೀಷನ್ ಹೇಗಿದೆ, ಏನೆಲ್ಲ ರೇಟ್ ಇರುತ್ತೆ ನೋಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ಹೇಗಿದ್ದೀರಾ ಸರ್?
ಸರ್ ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಸರ್ ನೋಡ್ತಾ ಹಾಂ ಸರ್. ಸರ್ ನಾನು ಮೊನ್ನೆ ಒಂದ್ಸಲಿ ಬರುವಾಗ ನೋಡಿದೆ ಸರ್, ಗಾಡಿ ವರ್ಕ್ ಮಾಡ್ತಾ ಇದ್ರಿ.
ಹಾಂ, ಹೌದು
ಸೊ ನೋಡೋಣ, ಒಂದು ಇಂಟರ್ವ್ಯೂ ಮಾಡೋಣ ಅಂತ ನಮ್ಮ ವೀಕ್ಷಕರಿಗೆ ಹೆಲ್ಪ್ಫುಲ್ ಆಗ್ಬೋದು. ಯಾಕಂದ್ರೆ ಸರ್ ಬೆಂಗಳೂರಲ್ಲಿ ಹೋಟೆಲ್ ಬಿಸ್ನೆಸ್ ತುಂಬ ಟ್ರೆಂಡಲ್ಲಿದೆ ಸರ್ ಇದು.
ಹೌದು
ಅಂದರೆ ಅದಕ್ಕೆ ಹಾಕಿರೋ ದುಡ್ಡು ಯಾವತ್ತೂ ಲಾಸ್ ಆಗಿಲ್ಲ.
ಹೌದು.
ಎಸ್ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಈಗ ಹೋಟೆಲ್ ಬಿಸ್ನೆಸ್ ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸ್ಟಾರ್ಟಿಂಗಲ್ಲಿ ಅಂತ?
ಅಂದರೆ ಇವಾಗ ಹೋಟ್ಲ್ ಬಿಸ್ನೆಸ್ ಮಾಡಿದವ್ರು ಯಾರೂ ಲಾಸ್ ಆಗಲ್ಲ.
ಹ್ಞೂ ಹ್ಞೂ
ಎರಡನೇದು, ಇವತ್ತು ಒಂದು ಅಂಗಡಿಗೆ ಏನಾರು ಬಂಡವಾಳ ಹಾಕ್ತೀವಿ ಅಂದರೆ ಅಟ್ಲೀಸ್ಟ್ ಅಂದರೆ ಒಂದು ಅಡ್ವಾನ್ಸೇ 2 ಲಕ್ಷ ಕೊಡಬೇಕಾಗುತ್ತೆ.
ಹೌದು ಹೌದು ಹೌದು
ಇನ್ವೆಸ್ಟ್ಮೆಂಟು ಒಳಗಡೆ ಎಕ್ವಿಪ್ಮೆಂಟ್ಸ್ಗಳು ಎಲ್ಲ ಪ್ರಾಡಕ್ಟ್ ಹಾಕ್ಬೇಕಂದ್ರೂ ಅಟ್ಲೀಸ್ಟ್ ಒಂದು 5ರಿಂದ 10 ಲಕ್ಷ ರೂಪಾಯಿ ಇವತ್ತೊಂದು ಬೇಕ್ರಿ ಹೋಟ್ಲ್ಗಳು ಮಾಡಬೇಕಾಗುತ್ತೆ.
ಹೌದು ಹೌದು.
ಆದರೆ ಇವಾಗ ಈ ಥರ ನಾವು ಮಾಡೋಂಥ ಗಾಡಿಗಳು ಬಂದು ನಿಮಗೆ ಲೋ ಬಡ್ಜೆಟಲ್ಲಿ ನಿಮ್ಗೆ ಹತ್ತತ್ರ 1.70 ಒಳಗಡೆ ನಿಮ್ಗೆ ಗಾಡಿ ಸಿಗುತ್ತೆ.
ಹ್ಞೂ ಹ್ಞೂ
ಆದರೆ ನಿಮ್ಗೆ ಅಡ್ವಾನ್ಸ್ ಕೊಡೋಂಥದ್ದಿಲ್ಲ. ಇಲ್ಲಿಂದ ವ್ಯಾಪಾರ ಇಲ್ಲಿಲ್ಲ ಅಂದರೆ ಬೇರೆ ಕಡೆ ಹಾಕ್ಕೋಬೋದು.
ಹ್ಞೂ ಹ್ಞೂ ಓಕೆ, ನೋಡೋಣ ವೀಕ್ಷಕರೇ, ಈ ಗಾಡಿ ತಗೊಂಡ್ರೆ ಏನೆಲ್ಲ ಯೂಸ್ ಆಗುತ್ತೆ, ಯಾವ ರೀತಿಯೆಲ್ಲ ಇದನ್ನು ನೀವು ಯೂಸ್ ಮಾಡ್ಕೋಬೋದು, ಜೊತೆಗೆ ಯಾವ ಏರಿಯಾದಲ್ಲೂ ಕೂಡ ಸರ್ ಹೇಳ್ತಾರೆ ಯಾವ ಏರಿಯಾದಲ್ಲಿ ಇಟ್ಟರೆ ಈ ಜಾಗನೂ ಕೂಡ ಅವರೇ ಹೇಳ್ತಾರೆ ನಿಮಗೆ ಈ ಜಾಗದಲ್ಲಿ ಇಟ್ಟರೆ ಲಾಭ ಆಗುತ್ತೆ ಅಥವಾ ಈ ಜಾಗದಲ್ಲಿ ಇಟ್ಟರೆ ಹೋಟೆಲ್ ವರ್ಕ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ.
ಎಲ್ಲದಕ್ಕೂ ಯೂಸಬಲ್ ಇದೆ ಸರ್.
ನೋಡೋಣ, ಗಾಡಿ ಡೀಟೇಲ್ಸ್ ಸಂಪೂರ್ಣ ತಿಳ್ಕೊಂಡು ಬನ್ನಿ. ಸರ್, ಈಗ ಟೋಟಲ್ ಯಾವ್ಯಾವ ಗಾಡಿಗಳು ಮಾಡ್ತೀರಾ ಅಂತ?
ಸರ್ ನಾವು ಆಲ್ಮೋಸ್ಟು ಟಾಟಾ ಏಸು, ಅಪೆ ಗಾಡಿ, ಓಮಿನಿಯಲ್ಲೇ ಅಂದರೆ ಸಜೆಷನ್ ಇವಾಗ ಮಾಡ್ತಿರೋದಂದ್ರೆ ಓಮಿನಿಯಲ್ಲೇ ಮಾಡ್ತಾಯಿದ್ದೀವಿ.
ಹಾಂ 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 ಹಾಂ
ಯಾಕಂದರೆ ಇದು ನಿಮಗೆ ಲೋ ಪ್ರೈಸಲ್ಲೂ ಸಿಗುತ್ತೆ, ನಿಮಗೆ ಗಾಡಿನೂ ಅಗಲ ಬರುತ್ತೆ.
ಹಾಂ ಹಾಂ
3 ಜನ 4 ಜನ ನಿಂತು ಕೆಲಸ ಕೂಡ ಮಾಡ್ಬೋದು ಆರಾಮಾಗಿ.
ಹೌದು ಹೌದು.
ಯಾಕಂದರೆ ಇದು ಓಪನ್ 3 ಸೈಡ್ ಓಪನ್ಸ್ ಇದೆ.
ಹಾಂ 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 Okay, super sir.
ನಿಮಗೆ ಹೈವೇಗಳಲ್ಲಿ ಎಲ್ಲಿ ಬೇಕಾದ್ರೆ ಗಾಡಿನ ಹಾಕ್ಕೊಳ್ಬೋದು.
Sir, ಈ ಗಾಡಿಯಲ್ಲಿ ಏನೇನಿದೆ ಅಂತ, ಏನೇನೆಲ್ಲ ಅಂದರೆ ಮಟೀರಿಯಲ್ ಬಳಸಿರೋಂಥದ್ದು ಯಾವ ರೀತಿ ಇರುತ್ತೆ ಅಂತ?
ಸರ್ ಇದು ಬಂದು ಇದು ಪಕ್ಕ MS ಅಲ್ಲಿ ಬಂದು ನಿಮಗೆ ಎಲ್ಲ 16 ಗೇಜ್ ಹಾಕಿದ್ದೀವಿ.
ಹಾಂ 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 ಹಾಂ
ಎಲ್ಲ ಹೆವಿ ಕ್ವಾಲಿಟಿಯಲ್ಲಿ ಮಾಡಿರೋದು. ಯಾಕಂದರೆ ಲೋ ಕ್ವಾಲಿಟಿಯಲ್ಲಿ ಮಾಡಿದ್ರೆ ಮಿನಿಮಮ್ ಅದು 10 ವರ್ಷ ಯೂಸ್ ಮಾಡೋದು ತುಕ್ಕಿಡಿಬಾರ್ದು ಇದು.
ಹಾಂ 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 ಹಾಂ
ಯಾಕಂದ್ರೆ ರೀಪೇಂಟಿಂಗ್ ಒಂದು ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು, ಕಣ್ಣು ಮುಚ್ಕೊಂಡು
ಓಕೆ ಓಕೆ. ನೋಡಿ ವೀಕ್ಷಕರೇ, ತುಂಬ ಕ್ವಾಲಿಟಿ ಮಟೀರಿಯಲ್ ಬಳಸಿರ್ತಾರೆ.
ಚೆಕ್ ಮಾಡ್ಬೋದು. ಯಾವುದೋ ನಿಮಗೆ ಡಮ್ ಡಮ್ ಅಂತ ಸೌಂಡ್ ಬರೋದಾಗಲಿ ಏನೂ ಆಗಲ್ಲ. ಈ ತುಂಬ ದೊಡ್ಡದಾಗಿದೆ ಸರ್.
ಓಕೆ ಸರ್, ಹಂಗೆ ಸ್ಪೇಸು ಕೂಡ ತುಂಬ ಅಗಲವಾಗಿದೆ ಸರ್, ಚಿಕ್ಕ ಗಾಡಿ ಆದರೂ ಕೂಡ ಅಗಲವಾಗಿದೆ.
ಅಂದರೆ ನಾವು ಇಲ್ಲಿ ಬಾಡಿಗಿಂತ ಇಲ್ಲಿ ನೋಡ್ಬೋದು ನೀವು.
ಹಾಂ ಸರ್.
ಇವಾಗ ಬಾಡಿ ಬಂದು ಬೇರೆಯವರೆಲ್ಲ ಏನು ಮಾಡ್ತಾರೆ, ಬಾಡಿ ಲೆವೆಲ್ಗೆ ಬಾಡಿ ಮಾಡ್ತಾರೆ.
ಹಾಂ ಸರ್.
ನಾವು ಅರ್ಧ ಅಡಿ ಔಟ್ರ್ ಕೊಟ್ಟಿದ್ದೀವಿ, ಈ ಕಡೆ ಅರ್ಧ ಅಡಿ ಕೊಟ್ಟಿದ್ದೀವಿ, ಔಟ್ ಸೈಡು ಅರ್ಧ ಅಡಿ ಬರುತ್ತೆ.
ಹಾಂ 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 ಹಾಂ
ಮತ್ತು ಇದಕ್ಕೆ ನಾವು ಟ್ಯಾಂಕ್ ಬರುತ್ತೆ. ಈ ಗಾಡಿಗೆ ನಾವು ಟ್ಯಾಂಕ್ ಇಟ್ಟಿಲ್ಲ, ಸ್ಟೋರೇಜ್ ಕೊಟ್ಟಿದ್ದೀವಿ ಇಲ್ಲಿ ಫ್ರಂಟಲ್ಲಿ ಒಳಗಡೆಗೆ.
ಹಾಂ ಸರ್. ಅಂದರೆ ಯಾವ ರೀತಿ ಸರ್ ಅದು?
ಅಂದರೆ ನೀವು ಏನಾರು ಒಂದು ಪೇಪರ್ಸು ಅವ್ರು ಏನಾರು ಮೆಟ್ರಲ್ ಇಟ್ಕೊಳ್ಳೋದಕ್ಕೆ ಮಾತ್ರ ಕೊಟ್ಟಿದ್ದೀವಿ.
ಸ್ಟೋರೇಜ್. ಹಾಂ ಹಾಂ
2 ಸ್ಟ್ಯಾಂಡ್ ಕೊಟ್ಟಿದ್ದೀವಿ.
ಸ್ಟೋರೇಜ್. ಓಕೆ. ಹಾಂ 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 ಹಾಂ
ಇಲ್ಲ ಅಂದರೆ ನಮ್ಗೆ ಈ ಥರ ಗಾಡಿ ಬೇಕು ಅಂತ ಕೇಳಿದ್ರೆ ಅದೇ ಥರ ಗಾಡಿಗಳು ಮಾಡಿಕೊಡ್ತೀವಿ ನಾವು.
ಓಕೆ ಸರ್, ಈಗ ಈ ಗಾಡಿ ಕಂಡೀಷನ್ ಯಾವ ರೀತಿ ಇರುತ್ತೆ ಸರ್? ಈಗ ಏನಂತ ಈಗ ಬೇರೆ ಏರಿಯಾದಲ್ಲಿ ಹಾಕ್ಬೇಕಂತಾರೆ, ಒಂದು ಮತ್ತೆ ವಾಪಸ್ ಎಲ್ಲ ಕೆಲಸ ಆದಮೇಲೆ ಮನೆ ಮುಂದೆ ಹಾಕ್ತಾರೆ. ಸೊ ಆ ಥರ ಎಲ್ಲ ಮಾಡ್ಬೋದಾ? ಕಂಡೀಷನ್ ಇರುತ್ತೆ ಗಾಡಿ?
ಸರ್ ಗಾಡಿ ಬಂದು ನಾವು ಗಾಡಿ ಪರ್ಚೇಸ್ ಆದಮೇಲೆ ಫಸ್ಟು ನಾವು ಗ್ಯಾರೇಜ್ಗೆ ಕಳಿಸೋದು.
ಹಾಂ ಸರ್. ಹ್ಞೂ ಹ್ಞೂ
ಇಂಜಿನಲ್ಲಿ ಏನೇ ಪ್ರಾಬ್ಲಮ್ಸ್ ಇದ್ರೂ ಒಂದು 10ರಿಂದ 15 ಸಾವಿರ ಖರ್ಚಾದರೂ ನಾವು ರೆಡಿ ಮಾಡಿ ಇಟ್ಟಿರ್ತೀವಿ.
ಹಾಂ ಹಾಂ ಹಾಂ
ಇಟ್ಟಾದಮೇಲೆ ಮಿಕ್ಕಿದ ಕೆಲಸ ಸ್ಟಾರ್ಟ್ ಆಗೋದು. ಯಾಕಂದರೆ ಎತ್ಕೋದವರು ಪೆಟ್ರೋಲ್ ಹಾಕೊಂಡು ಗಾಡಿ ಎತ್ಕೋದ್ರೆ ಸಾಕು, ಏನು ಖರ್ಚು 1 ರೂಪಾಯಿ ಇರಲ್ಲ,
ಹ್ಞೂ ಅಂದರೆ ತೊಗೊಂಡು ಹೋದ್ರಿಗೆ ಮೋಸ ಆಗಲ್ಲ ಅಂತ ಹೇಳ್ತೀರಾ?
ಏನು ಮೋಸ ಆಗಲ್ಲ ಸರ್.
Okay, super. ನೋಡಿ ವೀಕ್ಷಕರೇ, ಈ ಥರ ಗಾಡಿ ಇದೆ, ವಿತ್ ಕಂಡೀಷನ್ ಇರುತ್ತೆ.
ನೋಡೋಣ, ಇಲ್ಲಿ ಓಮಿನಿನೂ ಕೂಡ ಇದೆ ನೋಡಿ. ಕಲೆಕ್ಷನ್ಸ್ ನೀವು ಮಾಡಿಕೊಡ್ತಾರೆ ಸರ್. ಈಗ ಎಷ್ಟು ಸಮಯ ತೊಗೊಂತೀರಂತ ಮಾಡೋಕ್ಕೆ?
ಸರ್, ನಮ್ದೆಲ್ಲ ಒಂದು ವೀಕು ಸರ್ ಮಿನಿಮಮ್ಮು.
1 ವೀಕ್ ಬೇಕಾಗುತ್ತೆ.
ಯಾಕಂದರೆ ಮಾಡ್ತಾರೆ, 2 ದಿವಸ ಮಾಡ್ಕೊಡ್ತೀವಿ, 3 ದಿವಸ ಮಾಡ್ಕೊಡ್ತೀವಿ ಅಂತಾರೆ.
ಹಾಂ ಹಾಂ ಹಾಂ
ಅಂದರೆ ಇವೆಲ್ಲ ಹೆವಿ ಗೇಜ್ ಗಾಡಿ ಮಾಡ್ಬೇಕಾದ್ರೆ ಟೈಮ್ ತೊಗೊಳುತ್ತೆ. ಯಾಕಂದರೆ ಪೇಂಟಿಂಗ್ ಮಾಡಿದ್ರೆ ಮಿನಿಮಮ್ ಡ್ರೈ ಆಗೋಕ್ಕೆ 2 ದಿವಸ ಬೇಕಾಗುತ್ತೆ.
ಹಾಂ ಹಾಂ ಹಾಂ
ಬಾಡಿ ರೆಡಿ ಆಗೋಕ್ಕೆ ಒಂದು 4 to 5 days ಆಗುತ್ತೆ.
ಓಕೆ ಸರ್, ಇನ್ನೊಂದು ಸರ್, ಈಗ ಗಾಡಿ ಇರುತ್ತೆ, ಸೊ ಅದನ್ನು ಮಾಡಿಕೊಡ್ತೀರಾ? ಈಗ ಕೆಲವೊಂದಿಷ್ಟು ಜನರ ಗಾಡಿಗಳು ಇರುತ್ತೆ, ಈ ಥರ ಮಾಡಿಕೊಡ್ತೀರಾ ಅಂತ?
ಹಾಂ, ಖಂಡಿತ ಸರ್. ಅವ್ರ ಹತ್ರ ಗಾಡಿ ಇದ್ದು ಗಾಡಿ ತೊಗೊಬಂದರೆ ಗಾಡಿಗೆ ಯಾವ ಥರ ಡಿಸೈನ್ ಬೇಕಂತ ಹೇಳಿದ್ರೆ ಅದೇ ಥರ ಮಾಡ್ಕೊಡ್ತೀವಿ ನಾವು.
ಸರ್, ಇಷ್ಟು ದೊಡ್ಡದಾಗಿದೆ ಇದು. ಓಮಿನಿನ ಟಾಟಾ ಏಸಿನ ಡೌಟ್ ಆಗ್ಬಿಟ್ಟಿದೆ ಸರ್ ನನಗೆ.
ಸರ್, ಇದು ಓಮಿನಿ ಕಾರ್ ಸರ್ ಇದು.
ಓಮಿನಿನ ಇದು?
ಹೌದು.
ಓ ಹೋ ಹೋ, ಹಾಂ ಹೇಳಿ ಸರ್.
ಅಂದರೆ ಇದರಲ್ಲಿ ನಿಮಗೆ ಟಾಟಾ ಎಸ್ಸಲ್ಲೂ ಮಾಡ್ಬೋದು.
ಹಾಂ ಸರ್.
ಟಾಟಾ ಏಸ್ ಅಂದರೆ ನಿಮಗೆ ಕಾಸ್ಟ್ ಒಳ್ಳೆ ಟಾಟಾ ಏಸ್ ಬೇಕಾದರೆ ಹತ್ತತ್ರ 1.5 ಲಕ್ಷ ಬಂಡವಾಳ ಹಾಕಬೇಕು.
ಹಾಂ ಹಾಂ ಹೌದು ಹೌದು.
ವಿತ್ ನೀವು ಬಾಡಿ ಗೀಡಿ ಎಲ್ಲ ನಿಮಗೆಲ್ಲ ರೆಡಿ ಮಾಡಿಕೊಡೋಷ್ಟಕ್ಕೆ ಹತ್ತತ್ರ 2, 2.5 ಆಗ್ಬಿಡುತ್ತೆ.
ಹಾಂ ಹಾಂ
ಇಂಜಿನ್ಗಳು ತಗೊಂಡ್ರೆ ಅದು ಮಿನಿಮಮ್ ಇಂಜಿನ್ ಕೆಲಸ ಬಂದರೆ ಅಂದರೆ ನಿಮ್ಗೆ 25,000 ಗಂಟೆ ಖರ್ಚು ಬರುತ್ತೆ.
ಹೌದು ಹೌದು.
ಆದರೆ ಈ ಓಮಿನಿಯಲ್ಲಿ ಹಂಗಿರೋದಿಲ್ಲ.
ಹಾಂ ಹಾಂ
ನಿಮಗೆ ಟೋಟಲ್ ಇಂಜಿನೇ ಬೇಕಾದ್ರೆ ನಾವು 10,000ಕ್ಕೆ ನಾವು ಇಂಜಿನ್ ಕೊಡೋಕೆ ರೆಡಿ ಇದ್ದೀವಿ. ಒಂದು ಗೇರ್ ಬಾಕ್ಸ್ ಹೋದರೆ 4,000 ತಂದರೆ ಗೇರ್ ಬಾಕ್ಸ್ ಫಿಟ್ ಮಾಡಿಸ್ಕೊಟ್ಬಿಡ್ತೀವಿ.
ಓಕೆ ಓಕೆ. ಹಾಂ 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 ಹಾಂ
ನಿಮಗೆ ಲೋ ಪರ್ ಪ್ರೈಸಲ್ಲಿ ಮುಗಿಯುತ್ತೆ.
ಓಕೆ.
ಆಮೇಲೆ ಇದರಲ್ಲಿ ಇನ್ನೊಂದು ಏನು ವಿಷಯ ಅಂದರೆ, ಟಾಟಾ ಏಸ್ ತೊಗೊಂಡಾಗ ನಿಮಗೆ ಬಾಡಿ ಹೈಟ್ ಬರುತ್ತೆ.
ಹಾಂ ಹಾಂ ಹಾಂ
ಈ ಬಾಡಿ ಹೈಟ್ ಮಾಡಿದಾಗ ನಿಂತ್ಕೊಂಡು ಯಾರು ಇವಾಗ ಈ ಗೋಬಿ ಮಂಚೂರಿ ಮಾಡ್ಬೋದು, ಇಡ್ಲಿ ಏನಾರು ಮಾಡೋರ್ಗಾದರೆ ಹೈಟ್ ಬಂದ್ಬಿಡುತ್ತೆ ಓವರ್.
ಹಾಂ ಹಾಂ
ಅವಾಗ ಈ ಶೋಲ್ಡರ್ ಪೇನು, ಬ್ಯಾಕ್ ಪೇನ್ ಎಲ್ಲ ಬರುತ್ತೆ.
ಹೌದೌದು.
ಈ ಗಾಡಿ ಬಂದರೆ ಸ್ವಲ್ಪ ಲೋ ಇರುತ್ತೆ. ಲೋ ಇದ್ದಾಗ ಸ್ಟೋವ್ ನಿಮಗೆ ಒಂದು ಅಡಿ ಸ್ಟೋವ್ ಬಂದರೂ ಕೂಡ ಏನು ಬ್ಯಾಕ್ ಪೇನ್ಗಳು ಬರೋದಿಲ್ಲ, ಆರಾಮಾಗಿ ಕೆಲಸ ಮಾಡ್ಬೋದು.
ಹಾಂ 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 Okay, super. ನೋಡಿ ವೀಕ್ಷಕರೇ, ಇದು ಓಮಿನಿ ಗಾಡಿ. ಆ್ಯಕ್ಚುಲಿ ನಾನು ಟಾಟಾ ಏಸಿ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ನೋಡಿ, ಒಂದು ಚಿಕ್ಕದಾದ ಓಮಿನಿ ಗಾಡಿನ ಈ ರೇಂಜಿಗೆ ರೆಡಿ ಮಾಡೋರೆ. ಜೊತೆಗೆ ಕಂಡೀಷನ್ ಆಗಿರುತ್ತೆ, ಯಾವುದೇ ಮೋಸ ಇಲ್ಲದೆ ನೀವು ಆರಾಮಾಗಿ ತಗೋಬೋದು. ಜೊತೆಗೆ ಇವರು RR ನಗರದಲ್ಲಿ ಇರ್ತಾರೆ. ಸರ್, ಈಗ ಎಷ್ಟು ವರ್ಷಗಳಿಂದ ಇಲ್ಲೇ ಇದ್ದೀರಾ ಅಂತ RR ನಗರದಲ್ಲಿ?
ಸರ್, ನಾವು ಅದೇ ನಾವು ಹುಟ್ಟು ಬೆಳೆದಿರೋದೇ RR ನಗರ.
ಹಾಂ ಹಾಂ ಹಾಂ
ಅದರಿಂದ ಅಂದರೆ ಇವಾಗ ನಾವು ಈ 2 ಇಯರ್ಸಿಂದ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಸುಮಾರು ಕಡೆ ಗಾಡಿಗಳನ್ನ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮಗೇನಂದರೆ ಇವಾಗ ಈ ಶೈಲಿನೇ ನಾವು ಆನ್ಲೈನ್ಗೆ ಬರ್ತಾ ಇರೋದು.
ಓಕೆ.
ನಮಗೆಲ್ಲ ಬೇರೆ ನಮಗೆ ನಿಮ್ಮಂಥವ್ರು ಪರಿಚಯ ಇರೋರು ಯಾರೋ ಬಂದು ಆರ್ಡ್ರ್ ಕೊಡ್ತಾರೆ, ಅದ್ರ ಮುಖಾಂತರ ಈ ಥರ ಮಾಡಿಕೊಡ್ತಾ ಇರ್ತೀವಿ.
ಹಾಂ ಹಾಂ ಬಾಯಿಂದ ಬಾಯಿ ಹೋಗಿ ನೀವು ಪರ್ಚೇಸ್.
ಈ ಸಲ ಏನಂದರೆ ಸುಮಾರು ಜನ ಆನ್ಲೈನ್ಗೆ ಹಾಕಿ ಸರ್ ಅಂತ ಹೇಳ್ತಾಯಿದ್ರು. ಸರ್, ಯಾಕಣ್ಣ ನಾವು ಪ್ರಯತ್ನ ಪಡೋಣ ಅಂತ ಬಂದಿದ್ದೀವಿ ಸರ್.
ಹಾಂ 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 ನಿಮ್ಗೆ ಹಿಂದ್ಗಡೆಯಿಂದ ನೋಡಿದ್ರೆ ಆ ಟಾಟಾ ಏಸ್ ಥರ ಕಾಣ್ಬೋದು, ಆದರೆ ಇದು ಓಮಿನಿ ಗಾಡಿ. ನೋಡಿ, ಇದು ಓಮಿನಿ ಗಾಡಿ ಒಂದು ದೊಡ್ಡದಾಗಿ ಮಾಡೋರೆ. ನೀವು ಆರಾಮಾಗಿ ಹೈವೇ ರೋಡಲ್ಲಿ ಹಾಕೋಬೋದು, ಫುಟ್ಪಾತ್ಗಳಲ್ಲಿ ಹಾಕೋಬೋದು, ಜೊತೆಗೆ ನೀವು ಏನು ಸ್ಟ್ರೀಟ್ಗಳಲ್ಲೂ ಹಾಕೋಬೋದು ಆರಾಮಾಗಿ. ನೋಡಿ, ಈಗ ಮತ್ತೊಂದು ಗಾಡಿ ರೆಡಿ ಇದೆ. ಯಾರು ಬೇಕಂತೀರೋ ಅವರು ದಯವಿಟ್ಟು ಕಾಲ್ ಮಾಡಿ. ಕೆಳಗಡೆ ಇವ್ರ ನಂಬರ್ ಹೋಗ್ತಾ ಇರುತ್ತೆ, ಅವ್ರ ಡೀಟೇಲ್ಸ್ ಎಲ್ಲ ಹೇಳ್ತಾರೆ.
ಇದೂ ಅಷ್ಟೇ ಸರ್, ಇವಾಗ ಗಾಡಿ ಬಂದಿದೆ, ಆದರೆ ಇದು ಇನ್ನೂ ಇಂಜಿನ್ ಕೆಲಸ ಮಾಡಿಲ್ಲ.
ಹ್ಞೂ ಹ್ಞೂ ಹಾಂ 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 ಹಾಂ
ಇದೆಲ್ಲ ಇಂಜಿನ್ ಕೆಲಸ ಆಗಿ ಮೆಕ್ಯಾನಿಕ್ ಹತ್ರ ಹೋದ್ಮೇಲೆ ಅವರು ಓಕೆ ಗಾಡಿ ರೆಡಿ ಮಾಡಿ ಅಂದಮೇಲೆ ನಾವು ರೆಡಿ ಮಾಡೋದು. ಅಲ್ಲಿ ಗಂಟ ಗಾಡಿನ ಮುಟ್ಟಲ್ಲ ಇದು.
ಓ ಸೂಪರ್ ಸರ್. ನೋಡಿ ವೀಕ್ಷಕರೇ, ಒಂದು ಪೂರಾ ನಂಬಿ ನಂಬಿ ತೊಗೋಬೋದು ಇವ್ರ ಹತ್ರ ಗಾಡಿ, ಯಾಕೆಂದರೆ ಅಷ್ಟು ಓಪನ್ ಅಪ್ ಆಗಿ ಮಾತಾಡ್ತಿದ್ದಾರೆ. ನೋಡಿ, ಗಾಡಿ ಸಖತ್ತಾಗಿದೆ, ಫಿನಿಶಿಂಗು. ಆಮೇಲೆ ನೀವು ಸರ್ ಈಗ ಕಲರ್ ಬೇರೆ ಥರ ಬೇಕು ಅಂದರೆ ಮಾಡ್ಕೊಡ್ತೀರಾ ಸರ್?
ಸರ್, ನಿಮಗೆ ಎಷ್ಟು ಕಲರ್ ಬೇಕಾದ್ರೂ ಮಾಡ್ಕೊಡ್ತೀವಿ ನಾವು.
ಹಾಂ ಹಾಂ
ಡಬಲ್ ಕಲರ್, ತ್ರಿಬಲ್ ಕಲರ್ಸು, ಇಲ್ಲ ಸಿಂಗಲ್ ಕಲರ್ಸು, ಸಿಲ್ವರೇ ಬೇಕು ಇಲ್ಲ ಬ್ಲ್ಯಾಕೇ ಬೇಕಂದ್ರೂ ಮಾಡ್ಕೊಡ್ತೀವಿ.
ಹಾಂ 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 ಓಕೆ ಓಕೆ
ಕಲರ್ಸಲ್ಲಿ ಏನಿಲ್ಲ ಸರ್, ಅದಕ್ಕೆ ಏನು ಸಪ್ರೇಟ್ ಏನಿರಲ್ಲ. ನಿಮ್ಗೆ ಏನು ಹೇಳ್ಬೇಕೋ ಅದೇ ಮಾಡ್ಕೊಡ್ತೀವಿ. ಎರಡನೇದು ಬಂದು ಬಾಡಿಗೆಲ್ಲ ನಾವು ಚಕ್ಕರ್ ಪ್ಲೇಟ್ ಹಾಕಿರ್ತೀವಿ.
ಹಾಂ ಹಾಂ
ಮಾಮೂಲಿ ಎಲ್ಲರೂ ಏನು ಮಾಡ್ತಾರೆ, ತಗಡು ಶೀಟ್ ಹೊಡೆದು ಇಡ್ತಾರೆ, ಅದು ತುಂಬ ದಿವಸ ಬಳಕೆ ಬರಲ್ಲ.
ಹಾಂ ಹಾಂ
ಇದು ಬಂದು ನಿಮಗೆ ಚಕ್ಕರ್ ಪ್ಲೇಟ್ ಅಂದರೆ ಇದು ಚಕ್ಕರ್ ಪ್ಲೇಟು.
ಹಾಂ ಹಾಂ
ಈ ಚಿಕ್ಕ ಚಕ್ಕರ್ ಪ್ಲೇಟ್ನ ಬಂದು ನಿಮಗೆ ಈ ಬಸ್ಸುಗಳಲ್ಲಿ, ಲಾರಿಗಳಿಗೆಲ್ಲ ಯೂಸ್ ಮಾಡಿರ್ತಾರೆ. ಅಂದರೆ ಇದು ಹೆವಿ ಗೇಜು.
ಹೌದು ಹೌದು ಹೌದು.
ಇದು ಒಂದು ಶೀಟೇ ನಿಮ್ಗೆ ಹತ್ತತ್ರ 6,000ರಿಂದ 7,000 ರೂಪಾಯಿ ಗಂಟ ಬೀಳುತ್ತೆ.
ಹಾಂ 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 ಹಾಂ
ನಾವು ಈ ಗಾಡಿಗೆಲ್ಲ ಅದನ್ನೇ ಹಾಕ್ತಿದ್ದೀವಿ, ರೆಫರ್ ಮಾಡ್ತೀವಿ. ಯಾಕಂದರೆ ತುಂಬ ದಿವಸ ಬಾಳಿಕೆ ಬರಬೇಕು ಅನ್ನೋದು. ನೀರು ಗೀರು ಬಿದ್ದರೂ ಕೂಡ ಏನೂ ಆಗೋದಿಲ್ಲ ಅದು. ಸರ್, ಇವಾಗ ಇದು ವಿತೌಟ್ ಲೈಟಿಂಗಲ್ಲಿ ಗಾಡಿ ಇರೋದು. ಯಾಕಂದರೆ ಒಬ್ಬೊಬ್ಬರಿಗೆ ಲೈಟಿಂಗ್ ನಾವು ಮಾಡ್ಕೋತೀವಿ ಅಂತಾರೆ, ಇಲ್ಲ ನೀವೇ ಮಾಡ್ಕೊಡಿ ಅಂದಾಗ ನಾವೇ ಮಾಡ್ಕೊಡ್ತೀವಿ ಅದು.
ಸರ್, ಈಗ ಗಾಡಿಗಳು ಇಲ್ಲಿ ಹಾಕಿದ್ದೀರಾ, ಎಲ್ಲಿ ರೆಡಿ ಮಾಡ್ತೀರಾ ಸರ್?
ಹಾಂ
ಒಂದು ಮ್ಯಾನುಫ್ಯಾಕ್ಚರ್ ಎಲ್ಲಿ ಮಾಡ್ತೀರಾ ಅಂತ ಇದು?
ಸರ್, ನಮ್ಮದು ಇಲ್ಲೇ ಮೈಲ್ಸಂದ್ರದಲ್ಲಿ ಇದೆ ಶೆಡ್ಡು, ಅಲ್ಲೇ ರೆಡಿ ಮಾಡೋದು.
ಹಾಂ ಹಾಂ
ಅಲ್ಲಿಂದ ತಂದು ಇಲ್ಲಿ ಪೇಂಟಿಂಗ್ ವರ್ಕಲ್ಲಿ ಇಲ್ಲಿ ಮಾಡ್ತೀವಿ ನಾವು.
ಹಾಂ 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 ಸರ್, ಈಗ ತುಂಬ ಜನಕ್ಕೆ ತೊಗೊಂಡಾದ್ಮೇಲೆ ಎಲ್ಲಿ ನಾವು ಹೋಟೆಲ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋದೇ ಕನ್ಫ್ಯೂಷನ್ ಇರ್ತಾರೆ. ಬಟ್ ದುಡ್ಡಿರುತ್ತೆ, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಸೊ ಇವಾಗ ಈ ವಿಡಿಯೋ ನೋಡುವಂಥವ್ರು ಬೈ ಮಾಡಿಬಿಟ್ಟು ಎಲ್ಲರೂ ಹಾಕೋಬೇಕು ಅಂತ ಅಂದರೆ ಎಲ್ಲಿ ನೀವು ಪ್ಲೇಸಸ್ಗಳೆಲ್ಲ ನೀವು ಹೇಳ್ತೀರಾ ಸರ್?
ಸರ್, ನಮಗೆ ಅಂದರೆ ನಿಯರು ಇವಾಗ ರಾಜರಾಜೇಶ್ವರಿ ನಗರ ಆಗಿರ್ಬೋದು, ಕೆಂಗೇರಿ ಆಗಿರ್ಬೋದು. ಅಂದರೆ ಇದು ದೊಡ್ಡ ಗಾಡಿ ಇದು. ಈ ದೊಡ್ಡ ಗಾಡಿಗೆ ನಿಮ್ಗೆ ಓಪನ್ ಪ್ಲೇಸ್ ಇದ್ದಷ್ಟು ಚೆನ್ನಾಗಿರುತ್ತೆ.
ಹಾಂ ಹಾಂ
ಯಾಕಂದರೆ ನಾವು ಹೈಟ್ ಮಾಡಿರ್ತೀವಿ ಬಾಡಿನ, ಲೈಟಿಂಗ್ ಆಗ್ತಾ ನಾಳೆ ರೋಡಲ್ಲಿ ಹೋಗೋರು ಕೂಡ ಏನಾರ ಮಾಡ್ತಾವ್ರೆ ಅಂತ ಬಂದು ತಿನ್ನೋ ಥರ ಇರುತ್ತೆ ಪ್ಲೇಸು.
ಹೌದು ಹೌದು ಹೌದು. ಹಾಂ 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 ಹಾಂ
ಔಟ್ಲುಕ್ಕು ಚೆನ್ನಾಗಿರುತ್ತೆ. ನೀವೇನಂದರೆ ಜಾಗ ಬೇಕು ಅಂದರೂ ಕೂಡ ನಾವು ಸಜೆಷನ್ ಕೊಡ್ತೀವಿ ನಾವು, ಇಂಥ ಜಾಗದಲ್ಲಿ ಹಾಕಿ, ಇಂಥ ಜಾಗದಲ್ಲಿ ಗಾಡಿ ಇಲ್ಲ ಅಂದರೆ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು.
ಹಾಂ ಹಾಂ
ನಾವು BBMP ಅವ್ರಿಗಾಗಲಿ ಪೊಲೀಸವ್ರಿಗಾಗಲಿ ಯಾರಿಗೂ ತೊಂದರೆ ಆಗದಿರೋಂಥ ಜಾಗ, ಒಳ್ಳೆ ಜಾಗ ನೋಡಿ ಹಾಕೊಂಡ್ರೆ ಖಂಡಿತವಾಗ್ಲೂ ವ್ಯಾಪಾರ ಆಗುತ್ತೆ.
ಹಾಂ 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 Okay, super. Veg non veg ಏನು ಬೇಕಾದ್ರೂ ಮಾಡ್ಬೋದು ನೋಡಿ. ಇದೊಂದು ಪುಟ್ಟದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಟ್ರೆ ನಿಮ್ಮ ಲಕ್ಕು ಕೂಡ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಕಡಿಮೆ ದರದಲ್ಲಿ ಒಂದು ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಈಗ ಸರ್ ಹೇಳ್ದಂಗೆ ನೀವು ಅಂಗಡಿಗೆ ಅಡ್ವಾನ್ಸ್ ಕೊಟ್ಟು ಬಾಡಿಗೆಗಳು ಕೊಟ್ಟು ಇರೋ ಬದಲು ಈ ಥರ ಗಾಡಿಗಳು ಹಾಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಸರ್, AKRS ಇಂಜಿನಿಯರ್ಸಲ್ಲಿ ಏನೆಲ್ಲ ವರ್ಕ್ ಮಾಡ್ತೀರಾ ಅಂತ ಮತ್ತೆ?
ಸರ್, ನಾವು ಇದು ಒಂದೇ ಅಂತಲ್ಲ, ನಮ್ಮದು ಬಿಲ್ಡಿಂಗ್ದು ವರ್ಕೆಲ್ಲ ಮಾಡ್ತೀವಿ. ಇದು ಗ್ರಿಲ್ಲಿಂಗ್ ವರ್ಕ್ಸು, ಗೇಟ್ ವರ್ಕ್ಸು, ಮತ್ತು ಖಾಲಿ ಶೆಡ್ಗಳಲ್ಲಿ ಶೆಡ್ ಹೊಡಿಯೋದು, ಖಾಲಿ ಸೈಟಲ್ಲಿ ಶೆಡ್ ಹೊಡಿಯೋಂಥದ್ದು, ಈ ಥರ ಎಲ್ಲ ವರ್ಕ್ ಮಾಡ್ತೀವಿ. ಆಲ್ ಓವರ್ ಬೆಂಗಳೂರಲ್ಲಿ ಎಲ್ಲಿ ಕರೆದ್ರೂ ನಾವು ಹೋಗಿ ಮಾಡ್ತೀವಿ ಸರ್. ಮತ್ತು ಇನ್ನೊಂದು ಏನಂದರೆ, ಇವಾಗ ಇರೋರೆಲ್ಲ ಏನಂದರೆ ಬಿಸ್ನೆಸ್ ಐಡಿಯಾ ಇರೋಲ್ಲ, ಏನಾರೋ ಒಂದು ಐಡಿಯಾ ಮಾಡಬೇಕಿಲ್ಲ, ಹೋಟ್ಲು ಸ್ಟಾರ್ಟ್ ಮಾಡಬೇಕು ಅಂತಿರ್ತಾರೆ. ಸಡನ್ನಾಗಿ ಹೋಟ್ಲು ಕೈ ಹಾಕ್ತೀನಿ ಅಂದಾಗ ಮಿನಿಮಮ್ ಒಂದು 10 ಲಕ್ಷ ಬಂಡವಾಳ ಬೇಕು. ಅನುಭವ ಇಲ್ದಿರೋರು ಏನು ಮಾಡಿ ಅಂದರೆ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ ಫಸ್ಟು. ಅಂದರೆ ಲೋ ಬಡ್ಜೆಟಲ್ಲಿ ಹೋಗಿ ಅದ್ರಲ್ಲಿ ಅನುಭವ ತೊಗೊಂಡು ಆಮೇಲೆ ದೊಡ್ಡ ಬಡ್ಜೆಟ್ಗೆ ಹೋಗೋಕ್ಕೆ ಪ್ಲ್ಯಾನ್ ಮಾಡಿ. ಆದಷ್ಟು ಫಸ್ಟೇ ನೀವು ದೊಡ್ಡ ಬಡ್ಜೆಟ್ಗೆ ಹಾಕ್ಬಿಟ್ಟು ಕೈ ಸುಟ್ಕೊಳ್ಳೋಂಥ ಕೆಲಸ ಯಾರು ಮಾಡೋಕ್ಕೆ ಹೋಗ್ಬೇಡಿ.
ಓಕೆ, ನೋಡಿ ವೀಕ್ಷಕರೇ, ನೀವು ನೋಡುವಂಥವ್ರು ಅಥವಾ ನೀವು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ನಿಮ್ಮ ಗ್ರೂಪಲ್ಲಿ ಇರ್ತಾರೆ, ಸೊ ಅಂಥವ್ರಿಗೆ ಇದು ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಬೊಂಬಾಟ್ ಗಾಡಿ ಅಂತಲೇ ಹೇಳ್ಬೋದು. ಇದೊಂದು ಗಾಡಿ ನಿಮ್ಮ ಹತ್ರ ಇದ್ದರೆ ನೀವು ಡೈಲಿ ಪ್ರತಿದಿನನೂ ಕೂಡ ಪ್ರತಿನಿತ್ಯನೂ ಕೂಡ ಸಂಬಳ ಅಂದರೆ ದಿನನಿತ್ಯನೂ ದುಡ್ಡು ಎಣಿಸ್ಬೋದು ಆರಾಮಾಗಿ. ಯಾಕೆಂದರೆ ಇದು ಅನ್ನಪೂರ್ಣೇಶ್ವರ ನಂಬಿ ಯಾರು ಮೋಸ ಹೋದವರಿಲ್ಲ. ಹೋಟೆಲ್ನ ಇಟ್ಟು ಇಲ್ಲಿ ನಮ್ಮ ಸ್ಪೆಷಲ್ ನಮ್ಮ ಬೆಂಗಳೂರಲ್ಲಿ ಯಾರು ಮೋಸ ಹೋದವರಿಲ್ಲ, ಪ್ರತಿಯೊಬ್ಬರು ಕೂಡ ಶ್ರೀಮಂತರಾಗಿದ್ದಾರೆ. ಸೊ ಇದನ್ನು ನೀವು ತಗೋಬೋದು. ಸರ್ ಹೇಳಿ, ಈಗ ನೀವು ನೋಡುವಂಥ ವೀಕ್ಷಕರು ನಿಮ್ಮ ಈ ಗ್ಯಾರೇಜ್ಗೆ ಬರ್ಬೇಕಂದ್ರೆ ಯಾವ ರೀತಿ ಬರ್ಬೇಕು ಸರ್? ಅಡ್ರೆಸ್ ಏನಿದೆ ಅಂತ?
ಸರ್, ಇದು ರಾಜರಾಜೇಶ್ವರಿ ನಗರ ಬಂದು ನೀವು ಪಟ್ನಗೆರೆ ಶ್ರೀ krishna Garden ಅಂತ ಹೇಳಿದ್ರೆ ಯಾರು ಬೇಕಾದ್ರೆ ಹೇಳ್ತಾರೆ ನಿಮಗೆ. ಗಾಡಿ ಲೊಕೇಶನ್ ಬೇಕಾದ್ರೆ ಕಳಿಸ್ತೀವಿ ನಾವು, ಲೊಕೇಶನ್ಗೆ ಬರ್ಬೋದು. ಕಾಂಟ್ಯಾಕ್ಟ್ ಮಾಡಿದ್ರೆ ಲೊಕೇಶನ್ ಡೈರೆಕ್ಟಾಗಿ ಕಳಿಸ್ತೀವಿ. ಡೈರೆಕ್ಟಾಗಿ ಬಂದು ಇಲ್ಲಿ ಸ್ಪಾಟಲ್ಲಿ ನಮ್ಮ ಹುಡುಗರು ಇರ್ತಾರೆ, ಇಲ್ಲ ನಾವು ಇರ್ತೀವಿ, ಯಾರಿಗಾರ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಓಕೆ ಸರ್, ಮೊಟ್ಟ ಮೊದಲನೇ ಬಾರಿಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿದ್ದೀರಾ. ಇಷ್ಟು ದಿನ ಇವರು ಎಲೆಮರೆ ಕಾಯಿ ಅಂತ ಇದ್ರು, ಅಂದರೆ ತುಂಬ ವರ್ಕ್ಗಳು ಮಾಡಿದ್ದಾರೆ, ಸುಮಾರು ವರ್ಷಗಳಿಂದ ವರ್ಕ್ಗಳು ಮಾಡಿದ್ದಾರೆ. ಬಟ್ ಅವ್ರು ಫಸ್ಟ್ ಟೈಮ್ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿದ್ದಾರೆ. ಸೊ ನಿಮ್ಮ ಶೇರ್, ಒಂದು ಶೇರು ನಮ್ಮ ಕನ್ನಡಿಗನ ಮ್ಯಾನುಫ್ಯಾಕ್ಚರ್ ಕಂಪ್ನಿ ಬೆಳೀಲಿ ಅಂತ ನಾವು ಆಶಿಸೋಣ. ಒಂದೇ ಒಂದು ಶೇರ್ ಮಾಡಿ, ನಿಮ್ಮ ಅಕ್ಕಪಕ್ಕದವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಸರ್. ನೀವು ಬಳಸುವಂಥ ಮಟೀರಿಯಲ್ ಕೂಡ ತುಂಬ ಜಿನಿಯನ್ ಆಗಿರುತ್ತೆ ಅಂತ ಹೇಳಿದ್ರಿ ಸರ್.
ಹೌದು ಸರ್, ಹೌದು ಸರ್.
ಮಟೀರಿಯಲ್ ಬಗ್ಗೆ ನಮ್ಮ ವೀಕ್ಷಕರು ಇನ್ನೊಂದ್ಸರಿ ಹೇಳಿ ಸರ್.
ಸರ್, ಇದೆಲ್ಲ ಬಂದು ನಿಮಗೆ MS 18 ಗೇಜ್ ಬಂದು 1.25 ಇಂಚು 1 ಇಂಚೇ ಯೂಸ್ ಮಾಡಿರೋದು ಐಟಮ್ಸು.
ಹ್ಞೂ ಹ್ಞೂ ಹ್ಞೂ
ಅಂದರೆ 1.5 ಇಂಚು ಯೂಸ್ ಮಾಡ್ಬೋದು. ಬಾಡಿ ಹೆವಿ ವೆಯ್ಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಯೂಸ್ ಮಾಡಿಲ್ಲ.
ಹ್ಞೂ ಹ್ಞೂ
ಅಂದರೆ ಇದೇ ಹೆವಿ ಇದೆ ಆಲ್ಮೋಸ್ಟು. ನಿಮಗೆ ಬಾಡಿ ಅಳ್ಳಾಡ್ಸ್ ಕೂಡ ನೋಡ್ಬೋದು ನಿಮಗೆ, ಆಯಿತಾ?
ಹ್ಞೂ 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 ಹ್ಞೂ
ಸಸ್ಪೆನ್ಷನ್ ಅಷ್ಟು ಸ್ಮೂತಾಗಿರುತ್ತೆ, ಗಾಡಿ ಅಳ್ಳಾಡ್ಸೋದಕ್ಕಾಗಲ್ಲ.
ಹಾಂ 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 ಹಾಂ
ಐಟಮ್ ಇಟ್ಟಾಗ ಇನ್ನೂ ಲೋಡೆಡ್ ಆಗುತ್ತೆ.
ಓಕೆ, ರಸ್ಟ್ ಅದು ಹಿಡಿಯೋದಾಗಲ್ವ ಸರ್?
ಅವೆಲ್ಲ ಏನಾಗಲ್ಲ ಸರ್, ಯಾಕಂದರೆ ಟೋಟಲ್ ಫ್ರೇಮರ್ ಆಗಿದೆ.
ಹ್ಞೂ ಹ್ಞೂ
ನಿಮಗೆ ಬೇಕಾದ್ರೆ ಒಳಗಡೆ ಫ್ರೇಮ್ ವರ್ಕ್ ಮಾಡಿರೋದು ಕೂಡ ನಿಮಗೆ ನಾನು ತೋರಿಸ್ತೀನಿ ನಾನು.
ಓಕೆ ಸರ್, ಈಗ ರೇಟ್ ವಿಚಾರಕ್ಕೆ ಬಂದಾಗ ಯಾವ ರೀತಿ ಎಷ್ಟಿರುತ್ತೆ ಸರ್ ಇದಕ್ಕೆ?
ಸರ್, ಇದು ನಾವು ಇಂಜಿನ್ ರೆಡಿ ಮಾಡಿ ಟೋಟಲ್ ಪೇಂಟಿಂಗು ವರ್ಕೆಲ್ಲ ಮುಗಿಸಿ ನಿಮಗೆ 170 ಕೊಡ್ತಾ ಇದ್ದೀವಿ. 70,000.
1,70,000. ಸರ್, ನಮ್ಮ Auraa TV ಕಡೆಯಿಂದ ಬಂದರೆ ಏನೋ ಡಿಸ್ಕೌಂಟ್ ಇರುತ್ತಾ?
ಹೌದು, ಖಂಡಿತ ಮಾಡಿಕೊಡೋಣ ಸರ್, ಬೆಸ್ಟ್ ಪ್ರೈಸಲ್ಲಿ ಮಾಡಿಕೊಡ್ತೀವಿ.
ಓಕೆ ವೀಕ್ಷಕರೇ, ಹಾಂ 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 ಹಾಂ
ಹಾಂ, ಲೈಟಿಂಗ್ದು ಮೊದಲೇ ಹೇಳಿರ್ತೀವಿ ನಾವು. ಲೈಟಿಂಗ್ದು ಮಾತ್ರ ನಮ್ಮದು ಹೆವಿ ಬ್ಯಾಟ್ರಿ ಬರುತ್ತೆ, ಅಂದರೆ ದೊಡ್ಡ ಬ್ಯಾಟ್ರಿ ಬರುತ್ತೆ.
ಹ್ಞೂ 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 ಹ್ಞೂ
ನಿಮ್ಗೆ light inverter battery with lighting, ಅದಕ್ಕೆ ಎಕ್ಸ್ಟ್ರಾ 10,000 ಬೀಳುತ್ತೆ.
ಹ್ಞೂ ಹ್ಞೂ
ಬೇಕಂದ್ರೆ ಅದನ್ನು, ಯಾಕಂದರೆ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಅದರಲ್ಲಿ ಆ್ಯಡ್ ಮಾಡಿಬಿಟ್ಟಿರ್ತಾರೆ, ಹೇಳೋದಿಲ್ಲ.
ಹ್ಞೂ ಹ್ಞೂ
ಒಂದು 80 ಹೇಳೋದು, ಒಂದು 90 ಹೇಳೋದು, 2 ಲಕ್ಷ ಗಂಟೆ ಹೇಳ್ತಾರೆ.
ಹ್ಞೂ ಹ್ಞೂ
ನಾವು ಅದ್ರಲ್ಲಿ ಹೇಳ್ಕೊಳ್ಳೋ ಡೈರೆಕ್ಟ್. ಯಾಕಂದ್ರೆ ಇವಾಗ ನಮ್ಮ ಹತ್ರ ನಿಮ್ಮ ಹತ್ರ ಬಂದು ನಮ್ಮ ಹತ್ರ ಬಂದಾಗ ಲೋ ಪ್ರೈಸಲ್ಲಿ ಸಿಗುತ್ತೆ. ಎಕ್ಸ್ಟ್ರಾ ವರ್ಕ್ ಮಾಡ್ಕೋತೀವಿ, ಮಾಡ್ಕೋಬೇಕು. ಯಾಕಂದ್ರೆ ಅಟ್ಲೀಸ್ಟ್ ಒಂದು ಬ್ಯಾಟ್ರಿಗೆ ಹಾಕಿದ್ರೆ 8,000 ಹಾಕಬೇಕು.
ಹ್ಞೂ ಹ್ಞೂ
ನಾವು ಟೋಟಲಾಗೆ ನಿಮಗೆ ಫಿಕ್ಸ್ ಮಾಡ್ಕೊಡ್ತೀವಿ. LED light ಎಲ್ಲ ಬರುತ್ತೆ
ಓಕೆ ವೀಕ್ಷಕರೇ, ನೋಡಿ ನಮ್ಮ ಚಾನಲ್ ಹೆಸರೇಳಿ ಕೆಳಗಡೆ ಹೋಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ. ಒಂದ್ಸರಿ ನೀವು ಈ ಜಾಗಕ್ಕೆ ಬಂದು ಗಾಡಿ ಕೂಡ ಟೆಸ್ಟ್ ಮಾಡ್ಬೋದು, ಆಮೇಲೆ ಬಳಸುವಂಥ ಮಟೀರಿಯಲ್ ಕೂಡ ಟೆಸ್ಟ್ ಮಾಡ್ಬೋದು. ಅವ್ರ ಹತ್ರ ಪ್ರೂಫ್ ಇರುತ್ತೆ. ಆಮೇಲೆ ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಎಸ್ ಸರ್, ಕೊನೆಯದಾಗಿ ನಮ್ಮ Auraa TV ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ಖಂಡಿತ ದುಡ್ಡನ್ನ ಫೋಲ್ ಮಾಡ್ಕೋಬೇಡಿ, ಖಂಡಿತ ಬನ್ನಿ, ಒಳ್ಳೆ ಗಾಡಿ ಕೊಡ್ತೀವಿ ನಾವು. ನಮ್ಮ ಕಡೆ ಆದಷ್ಟು ಅಂತ ಚಾನಲ್ ಕಡೆಯಿಂದ ಬಂದರೆ ನಮ್ಗೆ ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀವಿ. ಬನ್ನಿ ಸರ್, ಬಿಸ್ನೆಸ್ ಸ್ಟಾರ್ಟ್ ಮಾಡೋರು ಮಾಡಿ ಅಷ್ಟೆ.
ಓಕೆ, thank you sir. ನಮ್ಮ Auraa ಟಿವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡ್ರಿ.
ಆಯ್ತು,
ನಿಮ್ಮ ಕಂಪ್ನಿನೂ ಅತಿ ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತೀನಿ.
ಖಂಡಿತ.
ನೂರಾರು ಗಾಡಿಗಳು ಸೇಲ್ ಆಗಲಿ ಅಂತ ಹೇಳ್ತೀವಿ.
Thank you.
ಜೊತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ. ಇನ್ನೂ ಅತಿ ಎತ್ತರಕ್ಕೆ ಬೆಳೀಲಿ ಸರ್ ನಿಮ್ಮ company.
ಆಯ್ತು, thank you sir.
Thank you sir.
Karnataka ಜನತೆ ದೀಪಾವಳಿ ಶುಭಾಶಯಗಳು sir.
Okay, thank you sir.
ಸರಿ.